ಆತ್ಮಜ್ಞಾನವನ್ನು ಅನುಗ್ರಹಿಸುವವನು ಸದ್ಗುರು ಶ್ರೀ ಶಾರದಾಶ್ರಮದ ಮಾತಾಜಿ ತ್ಯಾಗಮಯಿ. ಶಿಷ್ಯನಿಗೆ ಆತ್ಮಜ್ಞಾನವನ್ನು ಅನುಗ್ರಹಿಸುವವನು ನಿಜವಾದ ಸದ್ಗುರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಶ್ರೀ ಗುರು ಪೌರ್ಣಿಮೆಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಗುರುವಿನ ಶ್ರೇಷ್ಠತೆಗಿಂತ ಶಿಷ್ಯನ ಶ್ರದ್ಧೆ ದೊಡ್ಡದು. ಗುರು ಶಿಷ್ಯನ ಪಾಪಗಳನ್ನು ತೆಗೆದುಕೊಳ್ಳುತ್ತಾನೆ. ಅವನ ಅಜ್ಞಾನವನ್ನು ತೊಲಗಿಸಿ ಸುಜ್ಞಾನವನ್ನು ದಯಪಾಲಿಸುವ ಗುರು ಕರ್ಮಬಂಧವನ್ನು ನಾಶಪಡಿಸುತ್ತಾನೆ. ಆದ್ದರಿಂದ ಶಿಷ್ಯನ ಆಧ್ಯಾತ್ಮಿಕ ಉನ್ನತಿಯಲ್ಲಿ ಸದ್ಗುರುವಿನ ಪಾತ್ರ ಹಿರಿದು ಎಂದು ಮಾತಾಜಿ ಬಣ್ಣಿಸಿದರು. ಈ ಸಂದರ್ಭದಲ್ಲಿ ಅವರು ಮಹರ್ಷಿ ವೇದವ್ಯಾಸರ ಸಾಹಿತ್ಯಿಕ ಕೊಡುಗೆಗಳನ್ನು ಸ್ಮರಿಸಿದರು. ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಗುರು ಭಜನೆ ಹಾಗೂ 108 ಬಾರಿ ಶ್ರೀರಾಮಕೃಷ್ಣ ನಾಮಸ್ಮರಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಹೂವಿನ ಲಕ್ಷ್ಮೀದೇವಮ್ಮ, ವಿಮಲಾ, ಡಾಕ್ಟರ್ ಬಸವರಾಜಪ್ಪ, ನಾಗರತ್ನಮ್ಮ, ಶಾರದಮ್ಮ, ದೊಡ್ಡಜ್ಜಯ್ಯ, ಗೋವಿಂದರೆಡ್ಡಿ, ಯತೀಶ್ ಎಂ ಸಿದ್ದಾಪುರ, ಮಂಜುಳಾ, ವಿಮಲಾ, ಸಿರಿ, ವನಜಾಕ್ಷಿ ಮೋಹನ್, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ವೆಂಕಟೇಶರೆಡ್ಡಿ, ಅನ್ವಿಕಾ, ಕವಿತಾ, ಋತಿಕ್, ಸಂತೋಷ್, ಡಾಕ್ಟರ್ ಭೂಮಿಕಾ, ಗೀತಾ ನಾಗರಾಜ್, ಮಮತಾ ಕೃಷ್ಣ, ಮೀನಾಕ್ಷಿ, ಪದ್ಮಾ ನಾಗರಾಜ್, ರಶ್ಮಿ ಪಂಡಿತಾರಾಧ್ಯ, ಉಷಾ ಸೇರಿದಂತೆ ಸದ್ಭಕ್ತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಯತೀಶ್ವರಾನಂದಜಿಯವರು ಅವರು ಸನ್ಯಾಸ ಸ್ವೀಕಾರ ಮಾಡಿದ ದಿನ, ಸನ್ಯಾಸವನ್ನು ಸ್ವೀಕರಿಸಿ ಅವರು ಗುರು ಸ್ವಾಮಿ ಬ್ರಹ್ಮಾನಂದರಿಗೆ, ಅಂದ್ರೆ ರಾಜ ಮಹಾರಾಜ್ ಅವರಿಗೆ, ಭಗವಾನ್ ವೇದವ್ಯಾಸ ಮಹರ್ಷಿಗಳ ಜನ್ಮದಿನ, ಕೆಲವರು ಹೇಳುವ ಪ್ರಕಾರ ಅವರ ಮರಣ ದಿನ, ಗೊತ್ತಿಲ್ಲ, ಯಾವುದಾದ್ರೂ ಇರಬಹುದು. ಒಟ್ಟಲ್ಲಿ ಭಗವಾನ್ ವೇದವ್ಯಾಸರ ಜನ್ಮದಿನ ಇವತ್ತು. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ 4 ಪೂರ್ಣಿಮೆಗಳು ಬಹಳ ವಿಶೇಷವಾದವುಗಳು. ಆಷಾಢ ಪೂರ್ಣಿಮೆ ಇವತ್ತು, ಕಾರ್ತಿಕ ಪೂರ್ಣಿಮೆ ಅವತ್ತು ಸಾಮಾನ್ಯವಾಗಿ ಗೌರಿ ಪೂಜೆಯನ್ನು ಮಾಡ್ತಾರೆ. ಆಮೇಲೆ ವೈಶಾಖ ಪೂರ್ಣಿಮೆ, ವೈಶಾಖ ಪೂರ್ಣಿಮೆ ಯಾವತ್ತು? ಅವತ್ತೇನಿದೆ? ಅವತ್ತು ದತ್ತ ಜಯಂತಿ, ದತ್ತ ಜಯಂತಿ. ಹೀಗೆ 4 ಪೂರ್ಣಿಮೆಗಳು ನಮ್ಮಲ್ಲಿ ಬಹಳ ವಿಶೇಷವಾದವುಗಳು. ಅದರಲ್ಲಿ ಆಷಾಢ ಪೂರ್ಣಿಮೆ ಯಾವುದಿದೆಯೋ ಇವತ್ತಿನ ದಿನ, ಅದು ವ್ಯಾಸ ಮಹರ್ಷಿಗಳಿಗೆ ಸಂಬಂಧಪಟ್ಟದ್ದು.
ಹಿಂದೆ ಇದ್ದಂತಹ ಗುರು ಶಿಷ್ಯರ ಪ್ರೇಮ, ಆತ್ಮೀಯತೆ, ಗುರು ಶಿಷ್ಯರ ನಡುವಿನ ಸಂಬಂಧ, ಗೌರವ ಭಾವನೆ ಕಡಿಮೆ ಆಗಿಬಿಟ್ಟಿದೆ. ಇದು ಬಹಳ ಶಿಕ್ಷಣ ಕ್ಷೇತ್ರದ ಮೇಲೆಯೇ ದುಷ್ಪರಿಣಾಮವನ್ನು ಉಂಟು ಮಾಡಿದೆ. ಆದ್ದರಿಂದ ಶಿಕ್ಷಣ ಅಂತ ಹೇಳಿದಾಗ, ಆಧ್ಯಾತ್ಮಿಕ ಜೀವನ ಅಂತ ಹೇಳಿದಾಗ ಅದು ಏನಿದ್ರು ಗುರು ಶಿಷ್ಯರ ಪ್ರೇಮಪೂರ್ಣ ಗೌರವಯುತವಾದ ಸಂಬಂಧ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಎಲ್ಲಿ ಈ ಗುರು ಶಿಷ್ಯರ ಸಂಬಂಧ ಅವಿಚ್ಛಿನ್ನವಾಗಿ ಹರಿದು ಬಂದಿದೆಯೋ ಅಲ್ಲಿ ಮಾತ್ರ ಶ್ರೇಷ್ಠ ಆಧ್ಯಾತ್ಮಿಕ ವ್ಯಕ್ತಿಗಳು ಉದಿಸಿ ಮಾನವತೆಯನ್ನು ಪವಿತ್ರಗೊಳಿಸಿದ್ದಾರೆ. ಆ ಒಂದು ಗ್ರಂಥವನ್ನು 4 ಭಾಗವಾಗಿ ವಿಭಜನೆ ಮಾಡಿದ್ರು. ಯಾಕೆ? ಕಲಿಯುಗದ ಜನಗಳು ಪಾಪಿಗಳು. ಕಲಿಯುಗದ ಜನಗಳಿಗೆ ಒಳ್ಳೆ ಮೆಮರಿ ಪವರ್ ಇಲ್ಲ. ಕಲಿಯುಗದ ಜನಗಳು ದಂಭಾಚಾರಿಗಳು. ಅಂದ್ರೇನು, ಇನ್ನೊಬ್ರಿಗೆ ತೋರಿಸ್ಲಿಕ್ಕಂತ ಓದ್ತಾ ಇರ್ತಾರೆ, ಇನ್ನೊಬ್ರು ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಓದ್ತಿರ್ತಾರೆ. ನಿಜವಾಗಿ ಹೃದಯಾಂತರಾಳದಿಂದ ಅಧ್ಯಯನ ಮಾಡಲ್ವಂತೆ. ಇಂತಹ ಜನಗಳು ಚಂಚಲ ಚಿತ್ತರು. ಅವರು ಇಡೀ ವೇದವನ್ನು ಅಂತ ಸರ್ನೇಮ್ ಇರುವವರಿದ್ದಾರೆ, ಚತುರ್ವೇದಿ ಅಂತನ್ನುವ ಸರ್ನೇಮ್ ಇರುವವರಿದ್ದಾರೆ. ಅಂದ್ರೆ ಅವರು 2 ವೇದಗಳನ್ನು ಪರ್ಫೆಕ್ಟ್ ಆಗಿ ಸ್ಟಡಿ ಮಾಡುವ ವಂಶದಲ್ಲಿ ಬೆಳೆದು ಬಂದವರು. ನನ್ನನ್ನು ಬಿಟ್ಟು ಹೆಚ್ಚಿನ ದೇವರು ಯಾರಿದ್ದಾರೆ? ಆದ್ರಿಂದ ಅವರು ಭಗವಂತನಿಗೂ ಕೈ ಮುಗಿಯಲ್ಲ, ಆದ್ರೆ ಗುರುವಿಗೆ ಮಾತ್ರ ಕೈ ಮುಗಿಯಲೇಬೇಕು. ಗುರುವಿನ ಸ್ಥಾನ ಭಗವಂತನಿಗಿಂತ ಹಿರಿಯದು. ಗುರು ಗೋವಿಂದರು ಇದಿರಲೇ ಇಹರು. ಕಬೀರರು ಹೇಳ್ತಾರೆ, ಒಂದ್ಸಲ ಏನಾಯ್ತಂತೆ, ಇಲ್ಲಿ ಗುರು ನಿಂತಿದ್ದಾನೆ, ಇಲ್ಲಿ ಗೋವಿಂದ ನಿಂತಿದ್ದಾನೆ, ಯಾರಿಗೆ ಮಣಿಯಲಿ ನಾನು ಮೊದಲು ಯಾರಿಗೆ ನಮಸ್ಕಾರ ಮಾಡ್ಲಿ ಅನ್ನುವ ಸಂಶಯ ಕಬೀರರ ಮನಸ್ಸಿನಲ್ಲಿ ಬಂತು. ಅವರೇ ಅದಕ್ಕೆ ಪರಿಹಾರವನ್ನು ಹೇಳ್ತಾರೆ. ಶ್ರೀ ಗೋವಿಂದನ ತೋರಿದ ಗುರುವೇ ಪೂಜ್ಯನಲ್ಲವೇನು ಕಬೀರ, ಪೂಜ್ಯನಲ್ಲವೇನು. ಶ್ರೀ ಗೋವಿಂದನನ್ನು ನನಗೆ ತೋರಿಸಿಕೊಟ್ಟವನು, ಶ್ರೀ ಗೋವಿಂದನನ್ನು ನನಗೆ ಪರಿಚಯ ಮಾಡಿಸಿಕೊಟ್ಟವನು, ಅವನೇ ಎಲ್ಲರಿಗಿಂತ ಶ್ರೇಷ್ಠ ಅಲ್ವಾ? ಗೋವಿಂದನಿಗಿಂತ ಅವನೇ ಶ್ರೇಷ್ಠ ಅಲ್ವಾ?
ಅಂತ ಆಲೋಚಿಸಿ ಕಬೀರರು ಮೊದಲು ಗುರುವಿಗೆ ನಮಸ್ಕಾರ ಮಾಡ್ತಾರೆ, ಆಮೇಲೆ ಗೋವಿಂದನಿಗೆ ನಮಸ್ಕಾರವನ್ನು ಮಾಡ್ತಾರೆ. ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಗುರುವಿಗೆ ಎಂಥ ಒಂದು ಶ್ರೇಷ್ಠ ಸ್ಥಾನವನ್ನು ಕೊಟ್ಟಿದ್ದೇವೆ. ಇಂದಿನ ಶಾಲಾ ಕಾಲೇಜು ವಿದ್ಯಾಭ್ಯಾಸದಲ್ಲಿ ಕ್ವಾಲಿಟಿ ಕಡಿಮೆ ಆಗ್ತಾ ಇದೆ ಅಂತ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಇಂದಿನ ಶಾಲಾ ಕಾಲೇಜು ವಿದ್ಯಾಭ್ಯಾಸದಲ್ಲಿ ಏನನ್ನು ನಿಜವಾಗಿ ಕಲಿಸಬೇಕೋ ಅದನ್ನು ಕಲಿಸಲಾಗ್ತಾ ಇಲ್ಲ. ಅಲ್ಲಿ ಕಲಿಸಲಾಗ್ತಾ ಇರುವುದು ಜೀವನೋಪಾಯಕ್ಕೂ ಸಹಾಯ ಮಾಡ್ತಾ ಇಲ್ಲ, ಇನ್ನು ಶ್ರೇಷ್ಠ ಜೀವನವನ್ನು ಬದುಕಲಿಕ್ಕೆ ಯಾವ ರೀತಿಯಲ್ಲೂ ಸಹಾಯ ಮಾಡ್ತಾ ಇಲ್ಲ ಅನ್ನುವ ಕಂಪ್ಲೇಂಟನ್ನು ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಮುಖ್ಯವಾದ ಕಾರಣ ಗುರು ಶಿಷ್ಯ ಸಂಬಂಧ ಕಡಿಮೆ ಆಗಿಬಿಟ್ಟಿದೆ. ಗುರುವಾರನೇ ಗುರು ಪೂರ್ಣಿಮೆ ಬಂದಿದೆ, ಬಹಳ ವಿಶೇಷವಾದದ್ದು. ನಮ್ಮ ಗುರುಗಳನ್ನು ಸ್ಮರಿಸಿಕೊಳ್ಳುವ ದಿನ. ನಮ್ಮ ಗುರುಗಳಿಗೆ ವಸ್ತ್ರ, ಮಿಠಾಯಿ, ಹಾರ, ಹೂವುಗಳು, ಹಣ್ಣುಗಳು ಇವನ್ನು ಅರ್ಪಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುವ ಜ್ಞಾನವನ್ನು ನಮ್ಮ ಭಕ್ತಿಯ ಪ್ರತೀಕವಾಗಿ, ನಮ್ಮ ಪ್ರೇಮ ಗೌರವದ ಪ್ರತೀಕವಾಗಿ ಒಂದೆರಡು ಲೌಕಿಕ ವಸ್ತುಗಳನ್ನು ಕೊಡ್ತೇವೆ. ಆದ್ದರಿಂದ ಗುರುವಿಗೆ ನಾವು ಶಾಶ್ವತವಾಗಿ ಋಣಿ. ಕಬೀರ್ದಾಸರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಉತ್ತಮ ಜನ್ಮ ದೊರೆಯುವುದು ಇದುವೇ ಹರಿಕೃಪೆಯೈ. ನಮಗೆ ಮನುಷ್ಯ ಜನ್ಮ ಸಿಕ್ಕಿದೆ ಅಂದರೆ ಅದು ಉತ್ತಮವಾದ ಜನ್ಮ, ಶ್ರೇಷ್ಠವಾದ ಜನ್ಮ. ಇದು ಭಗವಂತನ ಕೃಪೆ. ಭಗವಂತನ ಕೃಪೆಯಿಂದ ನಾವೆಲ್ಲ ಮನುಷ್ಯರಾಗಿ ಹುಟ್ಟಿರುವುದು. ಆದರೆ ಜನ್ಮವಿಲ್ಲದಂತಾಗುವುದು ಇದುವೇ ಗುರು ಕೃಪೆಯೈ ಕಬೀರ, ಇದುವೇ ಗುರು ಕೃಪೆಯೈ. ಗುರು ಏನು ಕೃಪೆ ಮಾಡ್ತಾನೆ? ಜನ್ಮವಿಲ್ಲದಂತೆ ಮಾಡಿಬಿಡ್ತಾನೆ. ಜನ್ಮವಿಲ್ಲದಂತೆ ಮಾಡಿಬಿಡುವುದು ಅಂದ್ರೆ ಏನರ್ಥ? ಈ ಜನ್ಮ ಇದೆಯಲ್ಲ, ಅದೇ ಎಲ್ಲ ದುಃಖಕ್ಕೆ ಮೂಲ ಕಾರಣ ಅಲ್ವಾ? ನಾವೇನಾದ್ರೂ ಹುಟ್ಟಿರ್ದಿದ್ರೆ ಇಷ್ಟೆಲ್ಲ ದುಃಖ ಪರಂಪರೆ ಇರ್ತಿತ್ತಾ? ಇಷ್ಟೆಲ್ಲ ಕಷ್ಟ ಪರಂಪರೆ ಇರ್ತಿತ್ತಾ? ಈ ಜನ್ಮವೇ ಎಲ್ಲ ದುಃಖ ಪರಂಪರೆಗೆ ಕಾರಣ. ಜನ್ಮ ಅಂತ ಹೇಳಿದಾಗ ಕನ್ನಡದ ಜನ್ಮ ಅಷ್ಟೇ ಅಲ್ಲ, ಸಂಸ್ಕೃತದ ಜನ್ಮ. ಜನ್ಮ ಅಂದ್ರೆ ಜನ್ಮ ಮರಣ ಸಂಸಾರ ಚಕ್ರ.
ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ. ಮತ್ತೆ ಮತ್ತೆ ಹುಟ್ಟಿ ಬರುವುದು, ಮತ್ತೆ ಮತ್ತೆ ಸಾಯುವುದು, ಮತ್ತೆ ಮತ್ತೆ ಹುಟ್ಟಿ ಬರುವುದು, ಮತ್ತೆ ಮತ್ತೆ ಸಾಯುವುದು, ಇದೆಯಲ್ಲ, ಇದು ಬಹುದುಸ್ತಾರಂ. ಕೃಪಯಾ ಪಾರೇ ಪಾಹಿ ಮುರಾರೇ ಅತ್ಯಂತ.
ಕಾರಣ ಕಾರಕನೇ ಮಮ ಮಾನಸ ಚಂಚಲ ರಾತ್ರದಿನೇ, ಮಮ ಮಾನಸ ಚಂಚಲ ರಾತ್ರದಿನೇ, ಗುರುದೇವ ದಯಾಕರ ದೀನ ಜನೇ, ಗುರುದೇವ ದಯಾಕರ ದೀನ ಜನೇ, ರಿಪುಸೂದನ ಮಂಗಲ ನಾಯಕನೇ, ಸುಖ ಶಾಂತಿ ವರಾಭಯ ದಾಯಕನೇ, ತ್ರಯತಾಪ ಹರೇ ತವ ನಾಮ ಗುಣೇ, ತ್ರಯತಾಪ ಹರೇ ತವ ನಾಮ ಗುಣೇ, ಗುರುದೇವ ದಯಾಕರ ದೀನ ಜನೇ, ಗುರುದೇವ ದಯಾಕರ ದೀನ ಜನೇ, ಅಭಿಮಾನ ಪ್ರಭಾವ ವಿಮರ್ದಕ ಹೇ, ಗತಿಹೀನ ಜನೇ ತುಮಿ ರಕ್ಷಕ ಹೇ, ಚಿತ್ತ ಶಂಕಿತ ವಂಚಿತ ಭಕ್ತಿ ಜನೇ, ಚಿತ್ತ ಶಂಕಿತ ವಂಚಿತ ಭಕ್ತಿ ಜನೇ, ಗುರುದೇವ ದಯಾಕರ ದೀನ ಜನೇ, ಗುರುದೇವ ದಯಾಕರ ದೀನ ಜನೇ, ತವ ನಾಮ ಸದಾ ಶುಭ ಸಾಧಕ ಹೇ, ಪತಿತಾಧಮ ಮಾನವ ಪಾವಕ ಹೇ, ಮಹಿಮಾ ತವ ಗೋಚರ ಶುದ್ಧ ಮನೆ, ಮಹಿಮಾ ತವ ಗೋಚರ ಶುದ್ಧ ಮನೆ, ಗುರುದೇವ ದಯಾಕರ ದೀನ ಜನೇ, ಗುರುದೇವ ದಯಾಕರ ದೀನ ಜನೇ, ಜಯ ಸದ್ಗುರು ಈಶ್ವರ ಪ್ರಾಪಕ ಹೇ, ಭವರೋಗ ವಿಕಾರ ವಿನಾಶಕ ಹೇ. ಮನ ಏನ ರಹೇ ತವ ಶ್ರೀ ಚರಣೆ, ಮನ ಏನ ರಹೇ ತವ ಶ್ರೀ ಚರಣೆ. ಗುರುದೇವ ದಯಾಕರ ದೀನ ಜನೆ, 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 ಗುರುದೇವ ದಯಾಕರ ದೀನ ಜನೆ.